ಹಾಯ್, ಹಲೋ, ನನ್ನ ಹೆಸರು ಶಾಂತ. ಗೊತ್ತೇ ಇದೆ ನಿಮಗೆ, ಡ್ರೀಮ್ ಡೀಲ್ ಕಂಪನಿಯಲ್ಲಿ ಕೋರ್ ಡೈರೆಕ್ಟರಾಗಿ ನಾನು ವರ್ಕ್ ಮಾಡ್ತಾ ಇದ್ದೀನಿ. ಕಂಪ್ನಿ ಬಗ್ಗೆ ಆಲ್ರೆಡಿ ಡೀಟೇಲ್ ಆಗಿ ನಿಮಗೆ ಗೊತ್ತಿರ್ಬೋದು, ಬಟ್ ಇನ್ಕಮ್ ಪ್ಲ್ಯಾನ್ ಯಾವ ಥರ ಇದೆ ಅಂತ ನಿಮಗೆ ಗೊತ್ತಿರಲಿಲ್ಲ ಅಲ್ಲ. ಸೊ ಅದಕ್ಕೋಸ್ಕರ ನಾನು ಇವತ್ತು ನಿಮಗೆ ಕೊಡ್ತಾ ಇದ್ದೀನಿ ಇನ್ಕಮ್ ಪ್ಲ್ಯಾನ್. ಓಕೆ, ಇಲ್ಲಿ ನೋಡಿ, ನೀವು ವರ್ಕ್ ಮಾಡಲಿಕ್ಕೆ ಜೀರೋ ಇನ್ವೆಸ್ಟ್ಮೆಂಟ್, ವರ್ಕ್ ಮಾಡಲಿಕ್ಕೆ ನೀವೇನು ದುಡ್ಡು ಕಟ್ಟಿ ಇಲ್ಲಿ ಬರಲ್ಲ, ಓಕೆನಾ? ಇಲ್ಲಿ ನೀವೊಂದು ಕಸ್ಟಮರ್ ಆಗಿ ಬಂದಿರ್ತೀರ. ಕಸ್ಟಮರ್ ಆಗಿ ಕೂಪನ್ ನಂಬರನ್ನು ತಗೊಂಡು ನೀವು ಕೂಡ ಒಂದು I D ಅಂತ ಮಾಡ್ಕೊಂಡು ಬಂದಿರ್ತೀರ ಅಲ್ವಾ? ಇಲ್ಲಿ ನಿಮ್ಗೆ ಇನ್ಕಮ್ ಯಾವ ಥರ ಸಿಗುತ್ತೆ, ಯಾವ ಥರ ನೀವು ಇಲ್ಲಿ ವರ್ಕ್ ಮಾಡಬೇಕಂದ್ರೆ, ನಿಮಗೆ ಇಲ್ಲಿ ವರ್ಕ್ ಬಂದುಬಿಟ್ಟು ಕಸ್ಟಮರ್ಗೆ ಗೈಡೆನ್ಸ್ ಇರುತ್ತೆ. ಇಲ್ಲಿ ನೀವು ಒಂದು ಕಾರ್ಡ್ ಲಾಗಿನ್ ಮಾಡೋದ್ರಿಂದ ನಿಮಗೆ ಸಿಗುವಂಥದ್ದು five hundred rupees. Five hundred rupees ಚಿಕ್ಕ ಅಮೌಂಟ್ ಅಲ್ವಾ ಅಂತ ಕೇರ್ಲೆಸ್ ಮಾಡಬೇಡಿ. ಈ ಫೈವ್ ಹಂಡ್ರೆಡನ್ನು ನೀವು ಫೈವ್ ಮಿನಿಟ್ಸಲ್ಲೇ ಇನ್ಕಮ್ ಮಾಡ್ಬೋದು, ಫೈವ್ ಮಿನಿಟ್ಸಲ್ಲೇ ನೀವು ಅರ್ನಿಂಗ್ಸ್ ಮಾಡ್ಬೋದು, ಓಕೆನಾ? ಕಸ್ಟಮರ್ ಗೈಡೆನ್ಸ್ ಮುಖಾಂತರ ಇಲ್ಲಿ ನಿಮಗೆ ಸಿಗುವಂಥದ್ದು ಫರ್ ಕಾರ್ಡಿಗೆ five hundred rupees commission. Okay, daily ನೀವು ಟೆನ್ ಕಾರ್ಡ್ಸ್ ಕಂಪ್ಲೀಟ್ ಮಾಡಿದ್ರೆ ನಿಮಗೆ ಸಿಗ್ತದೆ five thousand. Twenty cards complete ಮಾಡಿದ್ರೆ ಸಿಗ್ತದೆ ನಿಮಗೆ ಡೈಲಿ ಟೆನ್ ತೌಸಂಡ್ ಅರ್ನಿಂಗ್, ಓಕೆನಾ? ಇದು ನಿಮ್ಮ ಕಮಿಷನ್ ಅಮೌಂಟ್ ಆಗಿರುತ್ತೆ. ನೆಕ್ಸ್ಟ್ ನಿಮಗೆ ಇಲ್ಲಿ ಪ್ಯಾಸಿವ್ ಇನ್ಕಮ್ ಯಾವ ಥರ ಬರುತ್ತೆ ಅಂದರೆ, ಇವಾಗ ನೀವು ಜಾಯ್ನ್ ಆಗಿದ್ದೀರಾ, ನಿಮ್ಮ ಅಂಡರಲ್ಲಿ ನಿಮ್ಮ ಫ್ರೆಂಡ್ ಒಬ್ಬರು ಬರ್ತಾರೆ, ಓ ಕಂಪ್ನಿ ಚೆನ್ನಾಗಿದೆ ನಾವು ಸಹ ಮಾಡ್ತೀವಿ ಅಂತ ಅವ್ರು ಬಂದರೆ ನಿಮಗೆ ಅವರ ಅಂಡರಿಂದ ಪ್ಯಾಸಿವ್ ಇನ್ಕಮ್ ಸ್ಟಾರ್ಟ್ ಆಗುತ್ತೆ, ಓಕೆನಾ? ಪ್ಯಾಸಿವ್ ಇನ್ಕಮ್ ಎಷ್ಟು ಬರುತ್ತಂದರೆ, ನೀವು ಪರ್ಸ್ನಲ್ಲಾಗಿ ಕಾರ್ಡ್ಸಿಗೆ ನಿಮಗೆ ಫೈವ್ ಹಂಡ್ರೆಡ್ ರುಪೀಸ್ ಸಿಕ್ಕಿದರೆ, ಕೆಳಗಿನವರು ಕಾರ್ಡ್ಸ್ ಮಾಡಿದರೆ ಅವರ ಅಂಡರಿಂದ ನಿಮಗೆ ಪ್ಲಸ್ ಬರುವಂಥದ್ದು ಅವರಿಗೂ ಐನೂರು ರೂಪಾಯಿ ಬಂದು ಪ್ಲಸ್ ನಿಮಗೆ ನೂರು ರೂಪಾಯಿ ಅನ್ನೋದು ಬರುತ್ತೆ, ಓಕೆನಾ? ಪ್ಯಾಸಿವ್ ಇನ್ಕಮ್ ನಿಮಗೆ ನೂರು ರೂಪಾಯಿ ಬರುತ್ತೆ, ಹಂಡ್ರೆಡ್ ರುಪೀಸು. ನಿಮ್ಮ ಫ್ರೆಂಡ್ಸ್ ಯಾರೇ ಆಗಲಿ, ಒಂದು ನಾಲ್ಕು I D ನಿಮ್ಮ ಕೆಳಗಡೆ ಇದ್ದರೆ ಅವರು ಡೈಲಿ ಫೋರ್ ಕಾರ್ಡ್ಸ್ ಮಾಡಿದರೂ ಕೂಡ ನಿಮಗೆ ಫೋರ್ ಹಂಡ್ರೆಡ್ ರುಪೀಸ್ ಬರುತ್ತೆ. ನೀವೇ ಪರ್ಸ್ನಲ್ಲಾಗಿ ಮಾಡಬೇಕಂತ ಏನು ರೂಲ್ಸ್ ಇಲ್ಲ, ಓಕೆನಾ? ನೆಕ್ಸ್ಟ್ ಎಸ್ ಸಿಗುವಂಥದ್ದು ನಿಮಗೆ ಪ್ಯಾಸಿವ್ ಇನ್ಕಮ್. ನೆಕ್ಸ್ಟ್ ನಿಮಗೆ ಯಾವ ಥರ ಇನ್ಕಮ್ ಬರುತ್ತೆ ಅಂದರೆ, ನೆಕ್ಸ್ಟ್ ನಿಮಗೆ ಸಿಗುವಂಥದ್ದು ರೀಪೇಮೆಂಟ್ ಸ್ಯಾಲರಿ. ನೋಡಿ, ನೀವು ಯೋಚನೆ ಮಾಡಿ, ಒನ್ ಜಾಯ್ನಿಂಗ್ಸಿಗೆ ನಿಮಗೆ ಸಿಗುವಂಥದ್ದು five hundred commission amount. Next ನಿಮ್ಮ ಕೆಳಗಡೆ I D ಬಂದರೆ ಅವರು ಕಾರ್ಡ್ಸ್ ಕಂಪ್ಲೀಟ್ ಮಾಡಿದರೆ ಅಲ್ಲಿಂದ ನಿಮಗೆ ಬರುತ್ತೆ ಪ್ಯಾಸಿವ್ ಇನ್ಕಮ್. ನೆಕ್ಸ್ಟ್ ನಿಮ್ಮ ಏನು ನಿಮ್ಮ ಕಾರ್ಡ್ಸನ್ನು ಲಾಗಿನ್ಸ್ನ ನೀವು ಮಾಡಿರ್ತೀರಿ, ಅದು ಪ್ರತಿ ತಿಂಗಳು ರೀಪೇಮೆಂಟ್ ಆ್ಯಕ್ಟಿವೇಶನ್ ಆಗ್ತಾ ಇರುತ್ತೆ. ರೀಪೇಮೆಂಟ್ ಬೇಸ್ ಮೇಲೆ ನಿಮಗೆ ಸಿಗುವಂಥದ್ದು ಮಂತ್ಲಿ ಸ್ಯಾಲರಿ. ಓಕೆ, ನೀವು ಇಲ್ಲಿ ಹೇಗೆ ವರ್ಕ್ ಮಾಡ್ತೀರಾ ಹಾಗೆ ನಿಮಗೆ ಮಂತ್ಲಿ ಸ್ಯಾಲ್ರಿ ಇಲ್ಲಿ ಸಿಗುತ್ತೆ. ಮಂತ್ಲಿ ಸ್ಯಾಲ್ರಿ ಯಾರು ಕೊಡ್ತಾರೆ ಹೇಳಿ? ಹೊರಗಡೆನೇ ದುಡಿಲಿಕ್ಕೆ ಹೋಗಬೇಕು. ಮನೇಲಿ ಕೂತ್ಕೊಂಡು ನಮಗೆ ಇಲ್ಲಿ ಕಮಿಷನ್ ಕೊಟ್ಟು ಪ್ಯಾಸಿವ್ ಇನ್ಕಮ್ ಕೊಟ್ಟು ನೆಕ್ಸ್ಟ್ ಇಲ್ಲಿ ಕೊಡುವಂಥದ್ದು ರೀಪೇಮೆಂಟ್ ಸ್ಯಾಲರಿ, ಅದು ಕೂಡ ಎರಡು ವರ್ಷ ಸಿಗುತ್ತೆ, ಓಕೆನಾ? ಯಾವ ಥರ ಸಿಗುತ್ತೆ ಅಂದರೆ, ನೀವು ಹೆಂಗೆ ವರ್ಕ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತೀರಲ್ವ, ಒಂದೊಂದಾಗೆ ನಿಮಗೆ ಎಲ್ಲ ಅರ್ಥ ಆಗ್ ಆಗ್ತಾ ಹೋಗುತ್ತೆ. ನೀವು ಇಲ್ಲಿ ಚಿಕ್ಕ ಸ್ಯಾಲರಿಯಿಂದ ಸ್ಟಾರ್ಟ್ ಆಗಿರುವಂಥದ್ದು ನಿಮಗೆ ಒನ್ ಲ್ಯಾಕ್ವರೆಗೂ ಇಲ್ಲಿ ಸ್ಟಾರ್ಟ್ ಆಗುತ್ತೆ, ಸರಿನಾ? ಜೊತೆಗೆ ನಿಮಗೆ ರಿವಾರ್ಡ್ಸ್ ಅಂತ ಕೊಡ್ತಾ ಇದ್ವಿ. ಟ್ವೆಂಟಿ ಫೈವ್ ಕಾರ್ಡ್ಸ್ ಅಚೀವ್ಮೆಂಟ್ ಆದಮೇಲೆ ನಿಮಗೆ ಸಿಗುವಂಥದ್ದು ಸ್ಮಾರ್ಟ್ ವಾಚ್. ನೆಕ್ಸ್ಟ್ ನಿಮಗೆ ಒನ್ ಫಿಫ್ಟಿ ಕಾರ್ಡ್ಸ್ ಕಂಪ್ಲೀಟ್ ಆದಾಗ ನಿಮಗೆ ಸಿಗುವಂಥದ್ದು ಟ್ಯಾಬ್, ಅದು ಕೂಡ ತೋರಿಸ್ತೇನೆ.
ನೋಡಿ, ಬೈಜೂಸ್ ಕಂಪನಿ ನಿಮಗೆ ಸಿಗುವಂಥದ್ದು ten inches tab. Next two fifty two fifty complete ಮಾಡ್ತೀರಾ. ಟೂ ಫಿಫ್ಟಿ ಕಂಪ್ಲೀಟ್ ಆದಾಗ ನಿಮಗೆ ಸಿಗುವಂಥದ್ದು ಮೊಬೈಲ್. ಓಕೆ, ನಾನಿದು ಕವರ್ ಮಾಡಿಸಿದ್ದು. ನಿಮಗೆ ಸಿಗುವಂಥದ್ದು ಮೊಬೈಲ್, ಅದು ಕೂಡ ಫೈವ್ ಜಿ ಮೊಬೈಲ್ ಇದೆ, ರೆಡ್ಮಿ. ಓಕೆ, ಈ ಥರ ಕೂಡ ನಿಮಗೆಲ್ಲ ಫ್ರೀಯಾಗಿ ಸಿಗುತ್ತೆ ರೀ. ಇದಕ್ಕೆ ನೀವೇನು ದುಡ್ಡು ಕಟ್ಟಿ ತೊಗೋಬೇಕು ಅಂತಿಲ್ಲ. ನೀವು ಇಲ್ಲಿ ಕಸ್ಟಮರ್ ಆಗಿ ಬರ್ತೀರಾ, ವರ್ಕ್ ಮಾಡ್ತೀರಾ, ಇನ್ಕಮ್ ತೊಗೊಳ್ತೀರಾ, ಪ್ಲಸ್ ಇದ್ರ ಜೊತೆ ರಿವಾರ್ಡ್ಸ್ ಕೂಡ ಕಂಪ್ನಿ ಕಡೆಯಿಂದ ಸಿಗುತ್ತೆ. ಓಕೆನಾ? ನೆಕ್ಸ್ಟ್, ಎಸ್, ಕಂಪ್ನಿ ಕಡೆಯಿಂದ ಇಷ್ಟೆಲ್ಲ ಬೆನಿಫಿಟ್ಸ್ ಕೊಡ್ತಾರೆ ನೋಡಿ. ಸ್ಮಾರ್ಟ್ ವಾಚು, ಮೊಬೈಲು, ಟ್ಯಾಬು ಅದನ್ನೆಲ್ಲವನ್ನು ಕೊಟ್ಟು ಪ್ಲಸ್ ನಿಮಗೆ ಸಿಗುವಂಥದ್ದು ಥೈಲ್ಯಾಂಡ್ ಟ್ರಿಪ್. ಥೈಲ್ಯಾಂಡ್ ಟ್ರಿಪ್ ಕೂಡ ಕೊಡ್ತಾ ಇದೆ ಕಂಪ್ನಿ ಫೋರ್ ಹಂಡ್ರೆಡ್ ಕಾರ್ಡ್ಸ್ ಮೇಲೆ. ಮತ್ತು ಫೈವ್ ಹಂಡ್ರೆಡ್ ಕಾರ್ಡ್ಸ್ ಆದರೆ ನಿಮಗೆ ಸಿಗುವಂಥದ್ದು ಹದಿನೈದು ಸಾವಿರ ಸ್ಯಾಲರಿ ಎಕ್ಸ್ಟ್ರಾ ಸಿಗುತ್ತೆ. ಓಕೆ, ಫೈವ್ ಹಂಡ್ರೆಡ್ ಕಾರ್ಡ್ಸ್ ಆದಾಗ ನಿಮ್ಮ ಸ್ಯಾಲರಿ ಆಗಿರುತ್ತೆ ತರ್ಟಿ ತೌಸಂಡ್, ಮೂವತ್ತು ಸಾವಿರ ಸ್ಯಾಲ್ರಿ ಆಲ್ರೆಡಿ ಇರುತ್ತೆ. ಮತ್ತು ನಿಮಗೆ ನೆಕ್ಸ್ಟ್ ಸಿಗುವಂಥದ್ದು ಇಲ್ಲಿ ಕಂಪ್ನಿ ಕಡೆಯಿಂದ ಹದಿನೈದು ಸಾವಿರ ಎಕ್ಸ್ಟ್ರಾ ಸ್ಯಾಲರಿ. ಟೋಟಲ್ ನಿಮ್ಮ ಸ್ಯಾಲರಿ ಆಯಿತು ನಲವತ್ತೈದು ಸಾವಿರ. ಓಕೆ, ಇದು ಕಮಿಷನ್ ಬಿಟ್ಟು, ಕಮಿಷನೇ ಸಿಕ್ಕಿರುತ್ತೆ ಎರಡೂವರೆ ಲಕ್ಷ ನಿಮ್ಗೆ ಆಲ್ರೆಡಿ, ಪ್ಯಾಸಿವ್ ಇನ್ಕಮ್ ಬಿಟ್ಟು, ಆಯಿತಾ? ಇಷ್ಟೊಂದು ಬೆನಿಫಿಟ್ಸ್ ಇದೆ, ಇಷ್ಟೊಂದು ಇನ್ಕಮ್ ಕೊಡ್ತಾ ಇದ್ದಾರೆ. ಯಾವ ಕಂಪ್ನೀಲಿ ಕೊಡ್ತಾರೆ ಹೇಳಿ? ತುಂಬ ನೆಟ್ವರ್ಕ್ ಬಿಸ್ನೆಸ್ ನಾನು ಕೂಡ ಮಾಡಿದ್ದೀನಿ ರೀ. ಎಲ್ಲ ಕಡೆ ದೊಡ್ಡ ದೊಡ್ಡ ಇನ್ವೆಸ್ಟ್ಮೆಂಟೇ ಮಾಡೋದು, ಆಯಿತಾ? ದೊಡ್ಡ ಅಮೌಂಟ್ ಕಟ್ಟಲಿಕ್ಕಿರುತ್ತೆ. ನಮ್ಮ ನಮ್ಮ ಇನ್ಕಮ್ ನೋಡಿದ್ರೆ ಝೀರೋ ಇರುತ್ತೆ. ದೊಡ್ಡ ದೊಡ್ಡ ಪೋಸ್ಟಲ್ಲಿ ಇರ್ತಾರೆ, ಝೀರೋ ಇನ್ಕಮ್ ಇರುತ್ತೆ. ಬಟ್ ಇಲ್ಲ ಹಂಗಲ್ಲ, ನೀವು ಯಾವ ಪೋಸ್ಟಲ್ಲಿದ್ದೀರ ನಿಮ್ಮ ಇನ್ಕಮ್ ಕೂಡ ಅದೇ ರೀತಿ ಇರುತ್ತೆ. ಓಕೆನಾ? ಇಲ್ಲಿ ಚೆನ್ನಾಗಿ ಕೆಲಸ ಮಾಡಿದರೆ ಒಳ್ಳೆ ಡೈಲಿ ನೀವು ಟೆನ್ ತೌಸಂಡ್ವರೆಗೂ ಅರ್ನಿಂಗ್ಸ್ ಅನ್ನೋದು ಮಾಡ್ಬೋದು. ಓಕೆನಾ? ಪರ್ಸ್ನಲಿ ನಾನೊಂದು ಹೌಸ್ ವೈಫಾಗಿ ಮನೇಲಿ ಕೂತ್ಕೊಂಡೆ ಒಳ್ಳೆ ಇನ್ಕಮನ್ನು ಅರ್ನ್ ಮಾಡ್ತಾಯಿದ್ದೀನಿ. ನನ್ನ ಕನಸನ್ನು ಕೂಡ ನಾನು ನನಸು ಮಾಡ್ಕೊಳ್ತಾ ಇದ್ದೀನಿ. ಸೊ ನೀವು ಕೂಡ ನಮ್ಮೊಂದಿಗೆ ಬನ್ನಿ, ಕೈ ಜೋಡಿಸಿ. ಮತ್ತು ಯಾವ ಥರ ಜಾಯ್ನಿಂಗ್ಸ್ ಮಾಡೋದು, ಯಾವ ಥರ ಇಲ್ಲಿ ಕಾರ್ಸ್ ಮಾಡೋದು, ಯಾವ ಥರ ಲಾಗಿನ್ಸ್ ಮಾಡೋದು, ಅದೆಲ್ಲ ನಮ್ಗೆ ಗೊತ್ತಾಗಲ್ಲ. ನೀವು ಯಾಕೆ ಚಿಂತೆ ಮಾಡ್ತೀರಾ? ನಾವಿದ್ದೀವಿ, ಪ್ರತಿಯೊಂದು ನಾವು ನಿಮಗೆ ಗೈಡೆನ್ಸ್ ಕೊಡ್ತೀವಿ, ನಾವು ನಿಮಗೆ ಟ್ರೈನಿಂಗ್ ಕೊಡ್ತೀವಿ, ಪ್ರತಿಯೊಂದು ನಾವು ನಿಮಗೆ ಹೆಲ್ಪ್ ಮಾಡ್ತೀವಿ. ನೀವಾಗಲೇ ಏನೂ ಮಾಡಲಿಕ್ಕಿಲ್ಲ, ನೀವು ಮಾಡಬೇಕಾಗಿದ್ದು ಓನ್ಲಿ ವರ್ಕ್ ಅಷ್ಟೇ. ಓಕೆ, ಇಷ್ಟೆಲ್ಲ ಬೆನಿಫಿಟ್ ಸಿಗುತ್ತೆ. ಇಲ್ಲಿ ಏನಾದರೂ ಇನ್ವೆಸ್ಟ್ಮೆಂಟ್ ಇದೆಯಾ? ಇಲ್ಲ. ಇಲ್ಲಿ ಇರುವಂಥದ್ದು ಓನ್ಲಿ ಸೇವಿಂಗ್. ನೀವು ತೌಸಂಡ್ ರುಪೀಸ್ ಕಟ್ಟಿ ಕೂಪನ್ ಪರ್ಚೇಸ್ ಮಾಡಿರ್ತೀರ, ಒಂದು ಕಸ್ಟಮರ್ ಆಗಿ ಬಂದಿರ್ತೀರ ಅಷ್ಟೇ. ಓಕೆನಾ? ಕಸ್ಟಮರ್ ಆಗಿ ಬಂದು ನೀವು ಇಲ್ಲಿ ವರ್ಕ್ ಮಾಡ್ತೀರಾ. ಮತ್ತು ನಿಮ್ಮ ಮೈಂಡಲ್ಲಿ ಏನಾದರೂ ಇಲ್ಲ, ನಾವು ಇನ್ವೆಸ್ಟ್ಮೆಂಟ್ ಒಂದು ಸಾವಿರನೂ ನಾವು ಕಟ್ಟಿ ಕಸ್ಟಮರ್ ಕೂಡ ಆಗಲ್ಲ, ಹಂಗೆ ವರ್ಕ್ ಮಾಡ್ತೀವಿ ಅನ್ನೋದಾದರೆ ಅದಕ್ಕೂ ಕೂಡ ಆಗಲ್ಲ, ನಮಗೆ ಸೇವಿಂಗ್ಸ್ ಮಾಡೋಕ್ಕಾಗಲ್ಲ, ನಮಗೆ ಕೂಪನ್ ಬೇಡ, ಕಾರು, ಬೈಕು, ಗೋಲ್ಡು ಡ್ರಾ ಏನೂ ಬೇಡ, ಲಾಸ್ಟಲ್ಲಿ ಪ್ರಾಡಕ್ಟೂ ಬೇಡ ನಮಗೆ, ನಾವು ಜಸ್ಟ್ ವರ್ಕ್ ಮಾಡ್ತೀವಿ ಅನ್ನೋದಾದರೆ ಬನ್ನಿ, ವರ್ಕ್ ಮಾಡಿ. ನಿಮ್ಗೇನು ಫೈವ್ ಹಂಡ್ರೆಡ್ ರುಪೀಸ್ ಕಮಿಷನ್ ಸಿಗಬೇಕು ಅದು ಮಾತ್ರ ಸಿಗುತ್ತೆ. ಪ್ಲಸ್ ಕಂಪ್ನಿ ಕಡೆಯಿಂದ I D ಸಿಗಲ್ಲ, ರೀಪೇಮೆಂಟ್ ಸ್ಯಾಲ್ರಿ ಸಿಗಲ್ಲ, ಪ್ಯಾಸಿವ್ ಇನ್ಕಮ್ ಸಿಗಲ್ಲ, ಇದೆಲ್ಲವೂ ಯಾವುದೂ ಸಿಗಲ್ಲ. ಅದಕ್ಕೋಸ್ಕರ ನೀವು ಹೊರಗಡೆ ನಿಂತು ಕೆಲಸ ಮಾಡಿದರೆ ಕಂಪನಿಗೆ ನೀವು ಪರಿಚಯನೇ ಇಲ್ಲ.
ಅಲ್ವಾ? ನೀರಲ್ಲಿ ಇಳಿದ್ರೇ ನೀರಿನ ಆಳ ಗೊತ್ತಾಗಕ್ಕೆ ಸಾಧ್ಯ. ಹೊರಗಡೆ ನಿಂತ್ಬಿಟ್ಟು ನಾವು ನೀರಿನ ಬಗ್ಗೆ ಮಾತಾಡೋಕ್ಕೆ ನಮಗಾಗಲ್ಲ. ಸೊ ಅದಕ್ಕೋಸ್ಕರ ಜಸ್ಟ್ ನೀವು ಜಾಯ್ನ್ ಆಗಲಿಲ್ಲ ಅಂದರೆ ಬೇರೆಯವ್ರಿಗೆ ಏನಾದರೂ ರೆಫರ್ ಮಾಡುವಾಗ ಅವ್ರು ಕೇಳ್ತಾರೆ, ನೀನು ಜಾಯ್ನ್ ಆಗಿದ್ಯಾ, ನಿನ್ಗೇನು ಕೊಟ್ಟಿದ್ದಾರೆ, ಏನು ಪ್ರೂಫ್ ಕೊಟ್ಟಿದ್ದಾರೆ ತೋರಿಸಿ ಅಂದರೆ ನೀವೇನು ತೋರಿಸ್ತೀರಾ? ಇಲ್ಲಪ್ಪ ನಾನು ಅದರಲ್ಲಿಲ್ಲ, ವರ್ಕ್ ಮಾತ್ರ ಮಾಡ್ತೀನಿ ಅಂದರೆ ನಮ್ಮ ಥರ ಜನ ಇಲ್ಲಲ್ವಾ? ಸೊ ಹಂಗೆ ನೆಕ್ಸ್ಟ್ ನಿಮಗೆ ಇಲ್ಲಿ ವರ್ಕ್ ಮಾಡಲಿಕ್ಕೆ ನಮಗೆ ಯಾರು ಪೀಪಲ್ಸ್ ಕೂಡ ಸಿಗಲ್ಲ, ನಾವು ಯಾವ ಥರ ವರ್ಕ್ ಮಾಡೋದು, ಮನೆಯಲ್ಲೇ ಕೂತಿರ್ತೀವಿ ಆ ಥರ ಹೇಳೋರಿಗೆ ನಾವಿಲ್ಲಿ ಲೀಡ್ಸ್ ಅನ್ನೋದು ಕೊಡ್ತೀವಿ, ನಂಬರ್ಸ್ ಕೊಡ್ತೀವಿ. ವರ್ಕ್ ಫ್ರಮ್ ಹೋಮಿಗೆ ಫಾರ್ಮ್ ಫಿಲ್ಸ್ ಆಗಿರುವಂಥ ನಂಬರ್ಗಳಿರುತ್ತೆ. ನಂಬರ್ಗಳನ್ನು ಕೂಡ ನಾವು ಸ್ಟಾರ್ಟಿಂಗಲ್ಲಿ ಹತ್ತು ನಂಬರ್ ಫ್ರೀಯಾಗಿ ಕೊಡ್ತೀವಿ. ಅದರಲ್ಲಿ ನಿಮಗೆ ಯಾರಾದರೂ ಕಾರ್ಸ್ ಮಾಡಿಕೊಂಡ್ರೆ ಅಲ್ಲಿ ನಿಮಗೆ ಇನ್ಕಮ್ ಸ್ಟಾರ್ಟ್ ಆಗುತ್ತೆ. ಓಕೆ, ಅಲ್ಲಿಂದ ನೀವು ಎಂಟು ರೂಪಾಯಿ ಕೊಟ್ಟು ಒಂದು ನಂಬರನ್ನು ಬೈ ಮಾಡ್ಕೋಬೋದು. ಅದರಲ್ಲಿ ಒಬ್ಬರು ಜ ಒಬ್ಬ ಒಬ್ಬರು ಜಾಯ್ನ್ ಆದರೂ ಕೂಡ ನಿಮ್ಮ ಇನ್ಕಮ್ ಫೈವ್ ಹಂಡ್ರೆಡ್ ಆಗಿರುತ್ತೆ. ಸೊ ಓಕೆನಾ, ಎಲ್ಲ ಥರ ಪ್ಲ್ಯಾನ್ಸನ್ನು ನಾವು ಕೊಡ್ತೀವಿ. ವರ್ಕ್ ಮಾಡಲಿಕ್ಕೆ ನೀವು ರೆಡಿ ಆಗಬೇಕಷ್ಟೇ. ಎಸ್, ಯಾರೆಲ್ಲ ಡ್ರೀಮ್ ಡೀಲ್ ಗ್ರೂಪಿಗೆ ಕಾಲಿಟ್ಟಿದ್ದೀರಾ ನಿಮ್ಮ ಲೈಫ್ ಚೇಂಜ್ ಅಂತಲೇ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇನ್ನೂ ಯಾರೆಲ್ಲ ಡ್ರೀಮ್ ಡೀಲ್ ಗ್ರೂಪನ್ನು ಡೌಟು ಸ್ಕ್ಯಾಮ ಅಂತ ಯೋಚನೆ ಮಾಡ್ತಾಯಿದ್ರೆ ನಿಮ್ಗೆ ಒಂದೇ ಉತ್ತರ ಕೊಡ್ತೀನಿ. ಜೀ ಕನ್ನಡ, ಕಲರ್ಸ್ ಕನ್ನಡದಲ್ಲಿ ನಮ್ಮ ಅಡ್ವರ್ಟೈಸ್ಮೆಂಟ್ ಇದೆ. K S R T C ಬಸ್ಗಳ ಹಿಂದ್ಗಡೆ ನಮ್ಮ ಬ್ಯಾನರ್ ಇದೆ. ಗೌರ್ಮೆಂಟ್ ಸರ್ಕಾರನೇ ನಮ್ಮ ಡ್ರೀಮ್ ಡೀಲ್ ಗ್ರೂಪನ್ನು ಪ್ರಮೋಷನ್ ಮಾಡ್ತಾ ಇದೆ. ಇನ್ನು ನೀವು ನಾವು ಭಯಪಡ್ತಾ ಕೂತ್ಕೊಂಡ್ರೆ ನಾವು ಏನಿಲ್ಲ. ಓಕೆ, ಆದಷ್ಟು ಬೇಗ ಈ ವಿಡಿಯೋ ಯಾರು ಕಳಿಸಿದ್ದಾರೆ ನಿಮಗೆ ಆದಷ್ಟು ಬೇಗ ಹೋಗಿ ಅವ್ರ ಹತ್ರ ಜಾಯಿನ್ ಆಗಿ ವರ್ಕನ್ನು ಸ್ಟಾರ್ಟ್ ಮಾಡಿ. ಆಲ್ the best ಎಲ್ಲರಿಗೂ. ಎಸ್ ಮ್ಯಾಮ್, ನೀವು ಹೇಳ್ತಾ ಇರೋದು ನಿಜಾನೇ. ಡ್ರೀಮ್ ಡೀಲ್ ಗ್ರೂಪ್ ತುಂಬ ಚೆನ್ನಾಗಿದೆ. ನಾವು ಕೂಡ ಟಿ ವಿಯಲ್ಲಿ ಡೈಲಿ ಅಡ್ವರ್ಟೈಸ್ಮೆಂಟ್ಸ್ ನೋಡ್ತೀವಿ. ಕಲರ್ಸ್ ಕನ್ನಡ, ಜಿ ಕನ್ನಡದಲ್ಲಿ, K S R T C ಬಸ್ಗಳ ಹಿಂದ್ಗಡೆ ಕೂಡ ನಿಮ್ಮ ಕಂಪನಿಯ ಬ್ಯಾನರ್ ಇದೆ. ಮತ್ತು ಎಷ್ಟೋ ಜನರಿಗೆ ನೀವು ಕಾರು, ಬೈಕು, ಮನೆ, ಗೋಲ್ಡ್ ಕೊಡ್ತಾ ಇರುವಂಥದ್ದನ್ನು ನಾವು ನೋಡ್ತಾನೇ ಇದ್ದೀವಿ. ನಮಗೂ ಜಾಯಿನ್ ಆಗಬೇಕು ಅಂತ ಆಸೆ, ಬಟ್ ಒಂದು ಕಸ್ಟಮರ್ ಆಗಿ ಕೂಪನ್ ಪರ್ಚೇಸ್ ಮಾಡೋಕ್ಕೂ ನಮ್ಮ ಹತ್ರ ತೌಸಂಡ್ ರುಪೀಸ್ ಇಲ್ಲ ಅಂತ ನೀವು ಯೋಚನೆ ಮಾಡ್ತಾಯಿದ್ದೀರಾ? ಸೊ ನೋ ಪ್ರಾಬ್ಲಮ್. ನೀವು ದುಡಿಯೋ ದುಡ್ಡಲ್ಲಿ ತೌಸಂಡ್ ರುಪೀಸ್ ಸ್ಯಾಲರಿಯಲ್ಲಿ ಕಟ್ ಮಾಡಿದರೆ ನಿಮಗೇನಾದರೂ ಪ್ರಾಬ್ಲಮ್ಮಾ? ಇಲ್ವಾ? ಇಲ್ಲ ಅಲ್ವಾ? ಸೊ ಅದಕ್ಕೋಸ್ಕರ ನೀವು ಫ್ರೀಯಾಗಿ ವರ್ಕ್ ಸ್ಟಾರ್ಟ್ ಮಾಡಿ. ನಿಮ್ಮ ಏನು ಇನ್ಕಮಲ್ಲಿ ತೌಸಂಡ್ ರುಪೀಸ್ ಕಟ್ ಮಾಡಿ ನಿಮ್ಮ ಒಂದು I D, ನಿಮ್ಮ ಒಂದು ಕೂಪನನ್ನು ನಾವು ಆ್ಯಕ್ಟಿವೇಶನ್ ಕೂಡ ನಿಮಗೆ ಮಾಡಿಕೊಡ್ತೀವಿ. ಆ ಥರ ಆಪ್ಷನ್ ಕೂಡ ನಾನು ಕೊಡ್ತಾಯಿದ್ದೀನಿ, ಕಂಪ್ನಿ ಕಡೆಯಿಂದಲ್ಲ ನಾನು ಕೊಡ್ತಾಯಿದ್ದೀನಿ. ಓಕೆನಾ? ನನಗೇನು ಆಸೆ ಅಂದರೆ ಎಲ್ಲರೂ ಇಲ್ಲಿ ಬೆಳಿಬೇಕು, ನಮ್ಮನ್ನು ನಂಬ್ಕೊಂಡು ಯಾರು ಬರ್ತಾರೆ ಅವ್ರಿಗೂ ಒಳ್ಳೇದಾಗಬೇಕು. ಮನೇಲಿ ಕೂತ್ಕೊಂಡು ನೀವು ಅನ್ಲಿಮಿಟೆಡ್ ಅರ್ನಿಂಗ್ಸ್ ಅನ್ನೋದು ಮಾಡಬೇಕು. ಸೊ ಯಾ ಮತ್ತೆ ಯಾಕೆ ತಡ, ಆದಷ್ಟು ಬೇಗ ಈ ವಿಡಿಯೋ ಯಾರು ಶೇರ್ ಮಾಡಿದರೆ ಅವ್ರ ಹತ್ರ ನೀವು ಫ್ರೀಯಾಗಿ ಜಾಯ್ನ್ ಆಗಿ ಕೂಪನ್ ನಂಬರನ್ನು ತಗೊಳ್ಳಿ, ವರ್ಕ್ ಸ್ಟಾರ್ಟ್ ಮಾಡಿ. ನಿಮ್ಮ ವರ್ಕಲ್ಲಿ ತೌಸಂಡ್ ರುಪೀಸ್ ಕಟ್ ಮಾಡಿಸಿ ನಿಮ್ಮ ಕೂಪನ್ ನಂಬರನ್ನು ಆ್ಯಕ್ಟಿವೇಶನ್ ಮಾಡಿಸಿ. Okay, all the best.